ಸೋಮಣ್ಣ ಅವರು ಕಾಂಗ್ರೆಸ್ಗೆ ತಯಾರಿಯಾಗಿದ್ದಾರೆ. ಸೋಮಣ್ಣ ಅವರು ಕಾಂಗ್ರೆಸ್ಗೆ ತಯಾರಿ.
ನನಗೆ ಗೊತ್ತಿಲ್ಲ ಅದು, ಅದರ ಬಗ್ಗೆ ನನಗೇನಿಲ್ಲ.
Okay sir, thank you.
ಸೋಮಣ್ಣವರು ಕಾಂಗ್ರೆಸ್ಸಿಗೆ ಹೋಗ್ತಾರನ್ನೋದು ಊಹಾಪೋಹ. ಕಾಂಗ್ರೆಸ್ ಮುಳುಗ್ತಿರತಕ್ಕಂಥ ಹಡಗದು. ಮುಳುಗೋ ಹಡಗಿನಲ್ಲಿ ಕೂಡಲಿಕ್ಕೆ ಯಾರೂ ಕೂಡ ಬಯಸೋದಿಲ್ಲ. ಈಗಾಗಲೇ ಮೊನ್ನೆ 5 ರಾಜ್ಯಗಳ ಚುನಾವಣೆ ಆದಮೇಲೆ ದೇಶದಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಏನು ಅಂತ ಗೊತ್ತಿದೆ. ಅಷ್ಟೇ ಅಲ್ಲದೇ ಇವತ್ತು ಇಂಡಿಯಾ ಒಕ್ಕೂಟತ್ತೇನು ಮಾಡ್ಕೊಂಡಿದ್ದಾರೆ, ಇಂಡಿಯಾ ಒಕ್ಕೂಟನಲ್ಲಿಯೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂದಮೇಲೆ ಬಿರುಕು ಬಿಟ್ಟದ. ಹೀಗಾಗಿ ಚುನಾವಣೆ ಬರೋದ್ರೊಳಗಾಗಿ ಇಂಡಿಯಾ ಒಕ್ಕೂಟನೇ ಛಿದ್ರ ಛಿದ್ರಾಗಿ ಹೋಗ್ತದ. ಅಂಥ ಮುಳುಗ್ತಕ್ಕಂಥ ಪಕ್ಷಕ್ಕೆ, ಮುಳುಗ್ತಕ್ಕಂಥ ಸಂಘಟನೆಗೆ ಸೋಮಣ್ಣ ಅವರು ಹಿರಿಯ ರಾಜಕಾರಣಿ ಅನುಭವಿಗಳು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.